ಇದೆ ಅವರ ಹತ್ರ. ಆ ವೀಣೆಯನ್ನು ಮೀಟುತ್ತಾ ತಾವು ಬರ್ತಾರಂತೆ ಅಂತ ನಾರದರು ಬಂದರು. ಬಂದಾಗ ಧರ್ಮರಾಜ ಅವರಿಗೆ ಸತ್ಕಾರವನ್ನು ಮಾಡಿದ, ಆಸನವನ್ನು ಕೊಟ್ಟ. ಆಗ ನಾರದರು ಹೇಳ್ತಾರೆ, ನನ್ನನ್ನು ಬ್ರಹ್ಮದೇವರು ಕಳಿಸಿಕೊಟ್ಟಿದ್ದಾರೆ, ಯಾಕೋಸ್ಕರ ಅಂದರೆ ನಿಮಗೆ ಕೆಲವು ಮಾತನ್ನು ತಿಳಿಸ್ಲಿಕ್ಕೋಸ್ಕರ. ನೀವು ಸುಂದೋಪ ಸುಂದರ ಹಾಗೆ ಆಗಬಾರದು ಅಂತ ತಿಳಿಸಿದ್ದಾರೆ ಅಂತ. ಏನು ಸುಂದೋಪ ಸುಂದರ ಯಾರವರು? ಒಂದು ಹೆಣ್ಣಿಗೋಸ್ಕರ ಕಿತ್ತಾಡಿಕೊಂಡು ಸತ್ತ ಇಬ್ಬರು ಅಣ್ಣ ತಮ್ಮಂದಿರು, ಅವ್ರ ಕಥೆ ನಿಮಗಾಗಬಾರ್ದು ಅಂತ ಹೇಳಿ ಕಳಿಸಿದ್ದಾರೆ ಅಂತ ಹೇಳಿದಾಗ ಧರ್ಮರಾಜ ಹೇಳ್ತಾನೆ, ಏನು ಸುಂದೋಪ ಸುಂದರ ಕಥೆ ಸ್ವಲ್ಪ ನನಗೆ ತಿಳಿಸಬೇಕು ಅಂತ. ಅದಕ್ಕೆ ಸುಂದೋಪ ಸುಂದರ ಕಥೆ ಏನು ಹೇಳ್ತಾರೆ, ಸುಂದ ಉಪಸುಂದ ಅಂತ ಇಬ್ಬರು ಅಣ್ಣ ತಮ್ಮಂದಿರು, ಹಿರಣ್ಯಕಶಿಪುವಿನ ವಂಶದಲ್ಲಿ ಬಂದವರು ಇವರು. ಇವರಿಬ್ಬರು ಚತುರ್ಮುಖನನ್ನು ಕುರಿತು ತಪಸ್ಸು ಮಾಡಿದರಂತೆ, ಭಯಂಕರವಾದ ತಪಸ್ಸನ್ನು ಮಾಡಿದರಂತೆ. ಯಾಕೋಸ್ಕರ ಅಂದರೆ ನಾವು ಮೂರು ಲೋಕವನ್ನು ಜಯಿಸಬೇಕು. ಯಾವ ರೀತಿ ಮಾಡಿದ್ದಾರೆ ಅಂದರೆ ಒಂದು ಕಾಲಲ್ಲಿ ನಿಂತು ತಪಸ್ಸು ಮಾಡಿದಾರಂತೆ, ತಮ್ಮ ಮಾಂಸವನ್ನೇ ಆಹುತಿ ಕೊಟ್ಕೊಂಡಿದ್ದಾರಂತೆ. ಇಂಥ ಭಯಂಕರವಾದ ತಪಸ್ಸು ಮಾಡಿದರು. ಕಡೆಗೆ ಇವರ ತಪಸ್ಸಿನ ಜ್ವಾಲೆ ಏನಿದೆ ಮೇಲಿನ ಲೋಕಗಳಿಗೆ ಹೋಗಿ ದೇವತೆಗಳು ಚತುರ್ಮುಖನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಚತುರ್ಮುಖ ಬ್ರಹ್ಮದೇವರು ಪ್ರತ್ಯಕ್ಷರಾದರು. ಚತುರ್ಮುಖ ಪ್ರ ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ನಿಮಗೇನು ಬೇಕು ಅಂತ ಕೇಳಿದಾಗ ನಾವು ಸಾಯ್ದಾಗ ಆಗಬೇಕು ಅಂತ ಕೇಳ್ತಾರೆ, ನಾವಿಬ್ಬರು ಸಾಯ್ದಾಗ ಆಗಬೇಕು ಅಂತ. ಅದಕ್ಕೆ ಚತುರ್ಮುಖ ಬ್ರಹ್ಮದೇವರು ಹೇಳ್ತಾರೆ, ಇಲ್ಲ, ನೀವು ತಪಸ್ಸು ಮಾಡಿದ್ದು ಸಾಯಬಾರದು ಅಂತಲ್ಲ, ಮೂರು ಲೋಕ ಗೆಲ್ಲಬೇಕು ಅಂತ. ಅದರಿಂದ ಸಾಯ್ದಾಗೆಲ್ಲ ಮಾಡಲಿಕ್ಕಾಗೋಲ್ಲ, ಮೂರು ಲೋಕ ಗೆಲ್ಲುವಾಗಬೇಕಾದ್ರೆ ನಾನು ನಿಮಗೆ ತಪ ವರ ಕೊಡ್ತೇನೆ ಅಂತ ಹೇಳ್ತಾರೆ. ಆಯಿತು, ಅದೇ ಸರಿ, ಹಾಗೆ ಕೊಡು ಅಂತ ಹೇಳಿ ಸುಂದೋಪ ಸುಂದರ ವರ ಪಡೆದ್ರಂತೆ. ವರ ಪಡೆದು ಮೂರು ಲೋಕಕ್ಕೆ ಕಂಟಕರಾದರು. ಯಾಕಂದರೆ ಅವರು ಸೋಲಿಸುವವರೇ ಇಲ್ಲ. ಸೋಲಿಸುವವರೇ ಇಲ್ಲದೆ ತಾವೇ ಮೂರು ಲೋಕದ ಒಡೆಯರಾಗಿ ದೇವತೆಗಳನ್ನು ಎಲ್ಲರನ್ನೂ ಇವರು ಪೀಡಿಸ್ಲಿಕ್ಕೆ ಶುರು ಮಾಡಿದರು. ಕಡೆಗೆ ಎಲ್ಲಿವರೆಗೆ ಅಂತ ಹೇಳಿದರೆ ಬ್ರಾಹ್ಮಣರನ್ನು ಬಿಡುವುದಿಲ್ಲ, ಋಷಿಗಳನ್ನು ಬಿಡುವುದಿಲ್ಲ, ಗೋವುಗಳನ್ನು ಬಿಡುವುದಿಲ್ಲ, ಗೋವುಗಳನ್ನು ಕೊಂದು ಹಾಕುವುದು, ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇದ್ದರೆ ಋಷಿಗಳನ್ನು ತಗೊಂಡೋಗಿ ನೀರಿಗೆ ಬಿಸಾಕುದಂತೆ, ಕೊಂದು ಹಾಕೋದಂತೆ. ಈ ರೀತಿ ಮಹಾ ಕಾಟವನ್ನು ಕೊಡ್ಲಿಕ್ಕೆ ಶುರು ಮಾಡಿದರು. ಎಲ್ಲ ದೇವತೆಗಳು ಹೋಗಿ ಚತುರ್ಮುಖರ ಹತ್ರ ಮತ್ತೆ ಪ್ರಾರ್ಥನೆಯನ್ನು ಮಾಡಿಕೊಂಡ್ರಂತೆ, ನೀವೇ ವರ ಕೊಟ್ಟವರು ಚತುರ್ಮುಖ ಬ್ರಹ್ಮದೇವರೇ, ಈ ರೀತಿ ಆಗೋಗಿದೆಯಲ್ವ ಅಂತ. ಅದಕ್ಕೆ ಚತುರ್ಮುಖ ಬ್ರಹ್ಮದೇವರು ಹೇಳ್ತಾರೆ, ಇಲ್ಲ, ಈ ಸುಂದೋಪ ಸುಂದರನ್ನು ನಾಶ ಮಾಡೋದು ಏನು ಕಷ್ಟ ಇಲ್ಲ, ಮತ್ತು ಒಂದು ಹುಡುಗಿ ತಂದಿಟ್ಟರೆ ಸರಿ ಇವರಿಬ್ಬರು ಮಧ್ಯದಲ್ಲಿ ಅಂತ, ಒಬ್ಬಳು ಹುಡುಗಿಯನ್ನು ತಂದಿಟ್ಟರೆ ಇವ್ರ ಕತೆ ಮುಗೀತದೆ ಅಂತ. ಆದರೆ ಎಂಥ ಹುಡುಗಿ ಬೇಕು? ಅದಕ್ಕೋಸ್ಕರ ವಿಶ್ವಕರ್ಮನನ್ನು ಕರೀತಾರೆ ಚತುರ್ಮುಖ ಬ್ರಹ್ಮದೇವರು. ನೋಡು, ಇಡೀ ಲೋಕದಲ್ಲಿ ಏನೊಂದು ಸೌಂದರ್ಯ ಇದೆ, ಆ ಎಲ್ಲ ಸೌಂದರ್ಯವನ್ನು ಒಟ್ಟುಗೂಡಿಸ್ಬೇಕು ನೀನು. ಒಟ್ಟುಗೂಡಿಸಿ ಅದರಿಂದ ಒಂದೊಂದು ಎಳ್ಳಷ್ಟು ತೆಗಿಬೇಕು, ತೆಗೆದು ಒಂದು ಮೂರ್ತಿಯನ್ನು ನಿರ್ಮಾಣ ಮಾಡಬೇಕು. ಚತುರ್ಮುಖ ಈ ವಿಶ್ವಕರ್ಮ ಏನಿದ್ದಾನೆ ಹಾಗೆ ತಾನು ಸಾ ಪ್ರಯತ್ನೇನ ಮಹತಾ ನಿರ್ಮಿತ ವಿಶ್ವಕರ್ಮಣ, ಬಹಳ ಪ್ರಯತ್ನಪೂರ್ವಕವಾಗಿ ಒಂದು ಹೆಣ್ಣಿನ ಆಕೃತಿಯನ್ನು ತಾನು ರಚನೆ ಮಾಡಿದ್ದಾನಂತ. ಅದು ಹೇಗಂತ ಹೇಳಿದರೆ ಇಡೀ ಜಗತ್ತಿನ ಸೌಂದರ್ಯ ಏನಿದೆ ಅದೆಲ್ಲವನ್ನು ಒಟ್ಟುಗೂಡಿಸಿ ಅದರ ಒಂದೊಂದು ಎಳ್ಳಷ್ಟು ತೆಗೆದು ತೆಗೆದು ಕಡೆಗೆಲುವರ ತ್ರಿಶು ಲೋಕೇಶು ನಾರೀಣ ರೂಪೇಣ ಪ್ರತಿಮಾ ಭುವಿ ನತಸ್ಯ ಸೂಕ್ಷ್ಮಮಪ್ಯಸ್ತಿ ಯದ್ಗಾತ್ರೇ ರೂಪಸಂಪದ. ಯಾವ ರೀತಿ ವಿಶ್ವಕರ್ಮ ನಿರ್ಮಾಣ ಮಾಡಿದಾನೆಂದರೆ ಅವಳ ದೇಹದಲ್ಲಿ ಯಾವುದೇ ಒಂದು ಭಾಗವೂ ಕೂಡ ಆಕರ್ಷಣೆ ಇಲ್ಲ ಅಂತಿಲ್ವಂತೆ. ಪ್ರತಿಯೊಂದು ಒಂದೊಂದು ಇಂಚು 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 ಸಮೇತ ನೋಡಿದರೆ ಕಣ್ತೆಗೆಯೋದಿಲ್ಲ. ಅಷ್ಟು ಸೌಂದರ್ಯದಿಂದ ಕೂಡಿದಂತಹ ಒಂದು ಹೆಣ್ಣಂತೆ. ಅವಳನ್ನು ತಾನು ನಿರ್ಮಾಣವನ್ನು ಮಾಡಿದಳಂತೆ. ಸಾ ವಿಗ್ರಹವತಿ ಶ್ರೀ ಕಾಂತರೂಪಾವಪುಷ್ಮತಿ. ಏನು ರೂಪವೇ ಸೌಂದರ್ಯ ತೊಟ್ಟು ನಿಂತಾಗಿದೆಯಂತೆ. ಅದಕ್ಕೆಲ್ಲಿಲ್ಲಂದರೆ ತಿಲಂ ತಿಲಂ ಸಮಾದಾಯ ರತ್ನಾನಾಂ ಯದ್ ವಿನಿ ವಿನಿರ್ಮಿತ, ಎಲ್ಲ ರತ್ನಗಳನ್ನು ಸೇರಿಸಿ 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 ಒಳ್ಳೆ ಎಳ್ಳಣ್ಣ ಸೇರಿಸಿ ಯಾವ ರೀತಿ ತಿಲಂ ತಿಲಂ ಒಂದೊಂದು ಎಳ್ಳಷ್ಟು ಎಳ್ಳಷ್ಟು ಎಲ್ಲ ತಂದು ನಿರ್ಮಾಣ ಮಾಡಿದ್ರಿಂದಾಗಿ ಇವಳು ತಿಲೋತ್ತಮ ಅಂತ ಪ್ರಸಿದ್ಧಳಂತ. ತಿಲೋತ್ತಮ ಅಂತ ಇವಳೇ ತಿಲೋತ್ತಮ. ಇವಳನ್ನು ನಿರ್ಮಾಣ ಮಾಡಿದ ಮೇಲೆ ಚತುರ್ಮುಖ ಬ್ರಹ್ಮದೇವರು ಅವಳಿಗೆ ಜೀವಕಳೆ ಮುಂತಾದವುಗಳನ್ನು ಕೊಟ್ಟು ಅವರಿಗೆ ಹೇಳ್ತಾಳೆ, ನೋಡು ನೀನು ಈಗ ಹೋಗಬೇಕಾಗಿದೆ, ನೀನು ಎಲ್ಲರ ಮನಸ್ಸನ್ನು ಅಪಹರಿಸ್ತೀಯ ಅಂಥ ವರ ನಿನಗೆ ಕೊಟ್ಟಿದ್ದೇನೆ. ನೀನು ಹೋಗಿ ಆ ಸುಂದೋಪ ಸುಂದರ ಏನಿದ್ದಾರೆ ಅವರನ್ನು ಕೆಡಿಸಬೇಕು. ಆಯಿತು ಅಂತ ಅವಳೊಪ್ಪಿದ್ಲು. ವರ ಬೇರೆ ಕೊಟ್ಟುಬಿದ್ದಾರೆ ಚತುರ್ಮುಖ ಬ್ರಹ್ಮದೇವರು, ನೀನು ಎಲ್ಲರ ಮನಸ್ಸನ್ನು ಸೆಳಿತೀಯ ಅಂತ. ಅಲ್ಲಿಂದ ಹೊರಟ್ರೆ ಬ್ರಹ್ಮದೇವರು ವಿಷ್ಣು ಹಾಗೆ ಕೂತಿದ್ದಾನಂತೆ. ಇನ್ನು ಇಂದ್ರ ಹಾಗೂ ಅಲ್ಲಿ ಶಿವ ಗಟ್ಟಿ ಮನಸ್ಸು ಮಾಡ್ಕೊಂಡು ಕೂತಿದ್ದಾರಂತೆ. ಯಾಕಂತ ಹೇಳಿದ್ರೆ ಅಂದರೆ ಅವ್ರ ಮನಸ್ಸು ಸೆಳೀತಾ ಇದೆಯಂತೆ, ಅಷ್ಟರ ಮಟ್ಟಿಗೆ ಗಟ್ಟಿ ಮನಸ್ಸು ಮಾಡ್ಕೊಂಡು ಕೂತಿದ್ದಾರೆ. ಇವರಿಗೇನಿಲ್ಲ, ಚತುರ್ಮುಖ ಬ್ರಹ್ಮದೇವರು ವಿಷ್ಣುವಿಗೆ ಆರಾಮಾಗಿ ಕೂತಿದ್ದಾರೆ, ಅವರಿಗೇನು ಆಸೆ ಇಲ್ಲ, ವಿಷ್ಣುವಿಗಂತೂ ಆ ಥರ ಆಸೆ ಇಲ್ಲ. ಕಡೆಗೆ ಎಲ್ಲಿವರೆಗೆ ಅಂದರೆ ಶಿವ ಕೂತಿದ್ನಂತೆ, ಇಲ್ಲ ನಾನು ನೋಡಬಾರದು ಇವಳನ್ನು, ವೈರಾಗ್ಯ ಶಿಖಾಮಣಿ ಅಂತ. ಅವಳು ಇವರಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಇವರೆಲ್ಲರಿಗೂ ಒಂದು ಪ್ರದಕ್ಷಿಣೆ ಬರಲಿಕ್ಕೆ ಹೊರಟ್ಲಂತೆ. ಪ್ರದಕ್ಷಿಣೆ ಬರಬೇಕಾದ್ರೆ ಪೂರ್ವದಿಂದ ಬರಬೇಕಾದ್ರೆ ಶಿವ ಹೀಗೆ ಕೂತಿದ್ನಂತೆ. ಮೆಲ್ಲ ಅವಳು ಈ ಕಡೆ ಬರ್ತಾ ಇದ್ದಾಗೇನೆ ಮುಖ ತಿರುಗಿಸ್ತಿಲ್ವಂತೆ, ಅಲ್ಲೇ ಒಂದು ಮುಖ ಬಂದ್ಬಿಡ್ತಂತೆ ಶಿವನಿಗೆ. ಅವಳ ನೋಡ್ಲಿಕ್ಕೆ ಹೋದ್ ಅಂದರೆ ಪಂಚಮುಖ ಶಿವ ಹಿಂದೆ ಬರ್ತಾನೆ, ಹಿಂದಿನ ಒಂದು ಮುಖ ನೋಡ್ತಾನೆ. ಅಂದರೆ ಇದೇನಿಲ್ಲ, ಇವಳ ಸೌಂದರ್ಯದ ವರ್ಣನೆಯನ್ನು ಮಾಡುವಂಥದ್ದು. ಅಂಥ ಸುಂದರಿ ಶಿವನೂ ಕೂಡ ತಾನು ಇವಳನ್ನು ನೋಡಿ ಒಂದು ಬಾರಿಗೆ ಅಬ್ಬಾ ಎಂಥ ಸೌಂದರ್ಯ ಅಂತ ತಾನು ಆನಂದಪಟ್ಟ ಅಂತ. ಉಳಿದ ದೇವತೆಗಳಂತೂ ಕೂಡ ಋಷಿಗಳು ಎಲ್ಲ ಇವಳನ್ನೇ ನೋಡ್ತಾ ಇದ್ದಾರಂತೆ, ಯಾಕಂದ್ರೆ ಅಂಥ ಸೌಂದರ್ಯವತಿ ಅವಳು. ಆದರೆ ಯಾರು ಬಯಸುವವರಲ್ಲ, ಸೌಂದರ್ಯವನ್ನು ಸವಿಯುವವರಷ್ಟೇ ಇವರೆಲ್ಲರೂ ಕೂಡ. ತಿಲೋತ್ತಮ ಅಲ್ಲಿಂದ ಹೊರಟ್ಲು. ಈ ಸುಂದೋಪ ಸುಂದರ ಏನಿದ್ದಾರೆ ಇಲ್ಲಿ ಮೂರು ರಾಜ್ಯ ಭಾ ರಾಜ್ಯವನ್ನು ತಾವು ನೋಡ್ಕೊಳ್ತಾ ಇದ್ದಾರೆ, ಮೇಲಿನದ್ದು ಕೆಳಗಿನದ್ದೆಲ್ಲ ನೋಡ್ತಾ ಇವರು ಒಮ್ಮೆ ಸಂಚಾರ ಮಾಡ್ಕೊಂಡು ಬರ್ಬೇಕಾದ್ರೆ ಅಲ್ಲಿ ತಿಲೋತ್ತಮೆಯನ್ನು ನೋಡಿದರು. ತಿಲೋತ್ತಮೆಯನ್ನು ಯಾವಾಗ ನೋಡಿದರು, ನೋಡಿದ ಕೂಡಲೇ ಅವರಲ್ಲಿ ಆ ಸುಂದ ಏನಿದ್ದಾನೆ ಅಣ್ಣ, ಅಣ್ಣ ಹೇಳ್ತಾನೆ, ಹಾ ಇವಳೇ ನನಗೆ ಯೋಗ್ಯಳಾದವಳು, ನನ್ನ ಪತ್ನಿ ಆಗ್ಲಿಕ್ಕೆ ಯೋಗ್ಯಳಾದವಳು ಅಂತ ಹೋಗಿ ಅವಳೊಂದು ಬಲಗೈ ಹಿಡ್ಕೊಂಡ.
ಹಿಂದಿನಿಂದ ತಮ್ಮ ಬಂದ, ಅನು ಇದು ಉಪಸುಂದ, ಅವನು ಬಂದು ಎಳಗೈ ಇಟ್ಕೊಂಡೆ, ಏ ಇವಳೇ ನನ್ನ ಹೆಂಡತಿ ಆಗಲಿಕ್ಕೂ ಯುಕ್ತಳಾದವಳು ಅಂತ. ಅದಕ್ಕೆ ಅಣ್ಣ ಹೇಳ್ತಾನೆ, ಸುಂದ ಹೇಳ್ತಾನೆ, ಮಮ ಭಾರ್ಯ ತವ ಗುರುತಿ ಇತಿ ಸುಂದೋಭ್ಯ ಭಾಷತ. ಏ ಏನು ಮಾಡ್ತಾ ಇದ್ಯಾ, ಇವಳು ನನ್ನ ಹೆಂಡತಿ, ನನ್ನ ಹೆಂಡತಿ ಅಂತ ಹೇಳಿದರೆ ನಿನಗೆ ತಾಯಿ ಸಮಾನ, ಅವಳನ್ನು ನೀನು ಮುಟ್ಟುದಾ, ಮುಟ್ಟಬೇಡ ಹೋಗು ಅಂತ. ಅದಕ್ಕೆ ತಮ್ಮ ಹೇಳ್ತಾನೆ, ಇವಳು ನನ್ನ ಹೆಂಡತಿ, ನನ್ನ ಹೆಂಡತಿ ಅಂದರೆ ನಿನಗೆ ಸೊಸೆ ಸಮಾನ, ಅವಳನ್ನು ನೀನು ಮುಟ್ಟುದಾ, ಹೋಗಿ ಮುಟ್ಟಬೇಡ. ಈ ರೀತಿ ಒಬ್ಳು ತಿಲೋತ್ತಮೆಗೋಸ್ಕರ ಅವರಿಬ್ಬರು ಗಲಾಟೆ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದರು. ಆ ಗಲಾಟೆ ಎಲ್ಲಿವರೆಗೆ ಹೋಯಿತು ಅಂದರೆ, ಮೊದಲು ಹೆಣ್ಣಿಗೋಸ್ಕರ ಶುರುವಾದ ಗಲಾಟೆ ಮತ್ತೆ ಇಬ್ಬರು ಪರಸ್ಪರವಾಗಿ ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ಸಾಯುವ ತನಕ ಆಯಿತು. ಈ ರೀತಿ ಇವರ ಸಾವು ಇವರಿಂದಲೇ ಆಯಿತು.